ರಾಯಚೂರು ಲೋಕಸಭೆ ಹಾಗೂ ಸುರಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಅಂಗವಾಗಿ ಸುರಪುರ ಮತಕ್ಷೇತ್ರದ ಹುಣಸಗಿಯಲ್ಲಿ ನಡೆದ ರೋಡ್ ಶೋದಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ರಾಯಚೂರು ಲೋಕಸಭೆ ಹಾಗೂ ಸುರಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಅಂಗವಾಗಿ ಸುರಪುರ ಮತಕ್ಷೇತ್ರದ ಹುಣಸಗಿಯಲ್ಲಿ ನಡೆದ ರೋಡ್ ಶೋದಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಅವರು ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜು ವೇಣುಗೋಪಾಲ್ ನಾಯಕ್ ಅವರ ಹಾಗೂ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕುಮಾರ್ ನಾಯಕ್ ಅವರ ಪರ ಮತಯಾಚಿಸಿದರು. ರ್ಯಾಲಿಯಲ್ಲಿ ಶಾಸಕರಾದ ಶರತ್ ಬಚ್ಚೇಗೌಡ ಹಾಗೂ ಮಾಜಿ ಶಾಸಕರಾದ ಯತೀಂದ್ರ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು. Shivakumar Kembavi Hiremath, NKS TV4 news, Yadgir.
ನಾವು ಯಾರೂ ಮರೆಯ ಆಗಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತಾರೆ, ನಿಧನ ಆದವರ ಮನೆಯಲ್ಲಿ ಇವತ್ತು ನಿಧನ ಆದ್ರೆ ಅವರ ಮಕ್ಕಳು ಇದ್ದವರ ಉಡಲಲ್ಲಿ ಎನ್ನುವ ಮಾತನ್ನು ಇವತ್ತು ಹೇಳ್ತಾರೆ. ಇವತ್ತು ತಾವೆಲ್ಲ ತಂದೆ ತಾಯಂದ್ರು, ನಮ್ಮ ತಾಯಂದ್ರು, ಯುವಕರು, ಹಿರಿಯರು ಇದ್ದವರು ಅವನನ್ನ ಉಡಲಲ್ಲಿ ಎತ್ಕೋಬೇಕು ಅಂತೇಳಿ ನಾನು ಇವತ್ತು ನಿಮಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಬಂಧುಗಳೇ. ಇವತ್ತು ಆದ ಕಾರಣ ಇವತ್ತು ಲೋಕಸಭಾ ಚುನಾವಣೆ ಇರಬಹುದು. ಇವತ್ತು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಏನು 2023ರಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ 135 ಸೀಟುಗಳನ್ನು ಗೆಲ್ಲೋದ್ರ ಮುಖಾಂತರ ಇವತ್ತು ಅದರಲ್ಲಿ ರಾಜ ವೆಂಕಟಪ್ಪ ನಾಯ್ಕ ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಶಾಸಕರಾದಂತವ್ರು. 2013ರಲ್ಲಿ ಕೂಡ ಶಾಸಕರಿದ್ರು, ಆದ್ರೆ ಇವತ್ತು 23ರಲ್ಲಿ ಕೂಡ ಶಾಸಕರಾಗಿದ್ರು. ಒಂದು ವಿಧಾನಸಭಾ ಚುನಾವಣೆಯನ್ನ ಮಾಡೋದು 5 ವರ್ಷಕ್ಕೂ ತಾತ ಅವಾಗ ಸ್ವಲ್ಪ ಮೆಂಟಲ್ ನಟ್ ಲೂಸ್ ಆಗೈತೆ. ಅವಾಗ ಲೂಸ್ ಆಗಿ ಏನೇನೋ ಮಾತಾಡ್ತಾನ. ಸಿದ್ದರಾಮಯ್ಯನವ್ರಿಗೂ ಬೇಯ್ತಾನ, ಯಡಿಯೂರಪ್ಪಗೂ ಬೇಯ್ತಾನ, ವಿಶ್ವೇಂದ್ರಗೂ ಬೇಯ್ತಾನ, ಎಲ್ಲರಿಗೂ ಬೇಯ್ತಾನವ. ಪಂಚಮಸಾಲರ್ನ ಲಿಂಗಾಯತರ ಯಡಿಯೂರಪ್ಪ, ಯಡಿಯೂರಪ್ಪನ ಮಗ ಏನ್ ಗುತ್ತಿಗೆ ತೋದಾರ ನೀವು? ಯಾರು ಈ ವೀರಶೈವ ಲಿಂಗಾಯತರನ್ನ ಗುತ್ತಿಗೆ ತಗೊಳಕ್ ಆಗೋದಿಲ್ಲ. ಇವತ್ತು ಇವ್ರಿಗೆ ತಾಕತ್ತಿಲ್ಲ, ಇವ್ರಿಗೆ ಮೀಸಲಾತಿ ಕೊಡಕ್ಕಾಗಿಲ್ಲ. ಸುಮ್ಮನೆ ಬಂದು ಹೇಳೋದು ಸ್ವಲ್ಪ ಲೂಸ್ ಆಗ್ಬಿಟ್ಟೈತೆ, ನಟ್ ಲೂಸ್ ಆಗಿದ್ದಕ್ಕೆ ಎತ್ತಕರ ಮಾತಾಡ್ತಂತ ನಾವು. ಅದಕ್ಕೆ ನೀವು ಯಾರು ತಲೆ ಕೆಡಿಸ್ಕೋಬಾಡ್ರಿ. ಇವತ್ತು ತಾವೆಲ್ಲ ದಿನಾಂಕ 7ನೇ ತಾರೀಕು ನಮ್ಮ ರಾಜ ವೇಣುಗೋಪಾಲ್ ಅವರಿಗೆ ಅವರ ಅನುಕ್ರಮ ಸಂಖ್ಯೆ ನಂಬರ್ 2 ಅವರಿಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ತಾವು ಆಯ್ಕೆ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಬಂಧುಗಳೇ. ಇವತ್ತು.